ನಮಸ್ತೆ. ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರ, ಕೃಷ್ಣ ಪಕ್ಷ, ಹೇಮಂತ ಋತು ಎಂಡಾಗುತ್ತದೆ, ಶಿಶಿರ ಋತು ಪ್ರಾರಂಭವಾಗುತ್ತದೆ. ಷಷ್ಠಿ ಅನ್ನುವ ತಿಥಿ ಇದೆ, ಅಂದರೆ ಆರನೇ ತಿಥಿ. ಕುಜಶಾಂತಿ, ಸುಬ್ರಹ್ಮಣ್ಯ ಸ್ವಾಮಿ ಪೂಜೆ, ಕೃತಿಕಾ ಪೂಜೆ ಇಂಥದ್ದೆಲ್ಲ ಮಾಡಬಹುದು. ಇವತ್ತಿನ ನಕ್ಷತ್ರ ಪುಬ್ಬ. ಸಾಮಾನ್ಯವಾಗಿ ಪುಬ್ಬ ನಕ್ಷತ್ರದಲ್ಲಿ ಮುಹೂರ್ತ ಕಾರ್ಯಗಳು ಇಲ್ಲ ಅಂತಂದರು ಮುಹೂರ್ತ ಕಾರ್ಯಗಳನ್ನು ಬಿಟ್ಟು ಬೇರೆ ಬೇರೆ ಕಾರ್ಯಗಳು ಮಾಡೋಕ್ಕೆ ಇದು ಶುಭವಾಗುತ್ತದೆ. ಆದರೂ ಧನಹಾನಿ ಎನ್ನುವ ಒಂದು ವಿಷಯ ಇರೋದರಿಂದ ಖರ್ಚಿನ ಮಾತ್ರ ಇಟ್ಕೊಳ್ಳಿ, ನೂತನ ಕಾರ್ಯಗಳಿಗೆ ಇವತ್ತು ಬೇಡ. ಪುಬ್ಬ ನಕ್ಷತ್ರ ದಿನ ಪೂರ್ತಿ ಇದೆ, ಅಂದರೆ ಹೆಚ್ಚು ಕಮ್ಮಿ ಇವತ್ತು ಬೆಳಗ್ಗೆಯಿಂದ ನಾಳೆ ಬೆಳಗ್ಗೆ ಆರು ಗಂಟೆ ಹದಿನಾಲ್ಕು ನಿಮಿಷದವರೆಗೆ ಇರೋದರಿಂದ ದಿನ ಪೂರ್ತಿ ಇದ್ದಂಗೆ. ಸ್ವಲ್ಪ ಸ್ವಲ್ಪ ನಾಳೆಗೆ ಉತ್ತರ ನಕ್ಷತ್ರ ಬರುತ್ತದೆ, ಅಂದರೆ ಇವತ್ತು ರಾತ್ರಿ ಹನ್ನೆರಡು ಗಂಟೆ ಮೇಲೆ ನಾಳೆ ಬೆಳಗ್ಗೆಗೆ. ಆದ್ದರಿಂದಾಗಿ ದಿನ ಪೂರ್ತಿ ಪುಬ್ಬ ನಕ್ಷತ್ರ ಅಂತ ಇಟ್ಕೋಬೋದು. ಅಂದರೆ ಇದು ಶುಕ್ರನ ನಕ್ಷತ್ರ. ಇವತ್ತು ತಾರೀಕು ಇಪ್ಪತ್ತೊಂದು. ಈ ಪುಬ್ಬ ನಕ್ಷತ್ರ ಮತ್ತು ಉತ್ತರ ನಕ್ಷತ್ರ ಎರಡು ಮಾನುಷೀಯ ಗಣ. ಇವತ್ತಿನ ದಿನದಲ್ಲಿ ನಕ್ಷತ್ರ ಪಾದಗಳನ್ನು ನೋಡೋಣ ಮತ್ತು ರಾಶಿಯನ್ನು ನೋಡೋಣ. ಪುಬ್ಬ ನಕ್ಷತ್ರದ ಪೂರ್ತಿ ಸಿಂಹರಾಶಿಯಲ್ಲಿರುತ್ತದೆ. ಆಮೇಲೆ ಉತ್ತರ ನಕ್ಷತ್ರದ ಒಂದನೇ ಪಾದ, ಅದು ಸಿಂಹರಾಶಿಯಲ್ಲಿ. ಇವತ್ತಿನ ದಿನ ಪೂರ್ತಿ ಸಿಂಹರಾಶಿಯಲ್ಲಿದೆ. ಬೆಳಗ್ಗೆ ಆರು ಮೂವತ್ತೇಳರಿಂದ ಹತ್ತು ಇಪ್ಪತ್ತುವರೆಗೂ ಪುಬ್ಬ ನಕ್ಷತ್ರದ ಒಂದನೇ ಪಾದ, ಹತ್ತು ಇಪ್ಪತ್ತು ಮೇಲೆ ಸಂಜೆ ನಾಲ್ಕು ಐವತ್ತಾರವರೆಗೂ ಪುಬ್ಬ ನಕ್ಷತ್ರ ಎರಡನೇ ಪಾದ, ಸಂಜೆ ನಾಲ್ಕು ಐವತ್ತಾರರಿಂದ ರಾತ್ರಿ ಹನ್ನೊಂದು ಮೂವತ್ತ್ನಾಲ್ಕುವರೆಗೂ ಪುಬ್ಬ ನಕ್ಷತ್ರ ಮೂರನೇ ಪಾದ, ರಾತ್ರಿ ಹನ್ನೊಂದು ಮೂವತ್ತ್ನಾಲ್ಕನ ಮೇಲೆ ಬೆಳಗಿನ ಜಾವ ಆರು ಹದಿನಾಲ್ಕುವರೆಗೂ ಪುಬ್ಬ ನಕ್ಷತ್ರದ ನಾಲ್ಕನೇ ಪಾದವಿದೆ. ಆನಂತರ ಸ್ವಲ್ಪ ಸ್ವಲ್ಪ ಉತ್ತರ ನಕ್ಷತ್ರ ಅಂದರೆ ಒಂದನೇ ಪಾದವಿದೆ. ನಾಳೆಯೂ ಇದೇ ನಕ್ಷತ್ರವಿದೆ, ಅಂತಂದರೆ ಉತ್ತರ ನಕ್ಷತ್ರ, ಅದನ್ನು ಉಳಿಕೆ ಅಂತ ಅಂತೀವಿ. ಹಾಗಾಗಿ ನಾಳೆಯ ದಿನಕ್ಕೆ ನಾವು ಹೇಗಿದೆ ಅಂತ ಸ್ವಲ್ಪ ನೋಡ್ಕೊಳ್ಳೋಣ. ಅಂತಂದರೆ ಇಪ್ಪತ್ತು ಎರಡನೇ ತಾರೀಕು, ಇಪ್ಪತ್ತು ಎರಡನೇ ತಾರೀಕಲ್ಲಿ ಇರುವಂಥ ಈ ನಕ್ಷತ್ರದ ಉಳಿಕೆ ಅಂದರೆ ಬ್ಯಾಲೆನ್ಸ್ ಹೆಚ್ಚು ಕಮ್ಮಿ ಈ ನಕ್ಷತ್ರ ಒಂದು ರೀತಿಯಲ್ಲಿ ಶುಭಕರವಾಗಿದೆ. ಅಂದರೆ ಭಾನುವಾರ ಸಪ್ತಮಿಯು ಕೂಡಿ ಬರುತ್ತದೆ. ಭಾನುವಾರ ಆಯುಷ್ಮಾನ್ ಯೋಗವಿದೆ ಇಪ್ಪತ್ತೆರಡು ಭಾನುವಾರ. ಆದ್ದರಿಂದಾಗಿ ನಾಳೆ ಒಂದು ರೀತಿಯಲ್ಲಿ ಶುಭ ಸಮಯ ಅಂತ ತಿಳ್ಕೊಬೋದು. ಆದರೂ ಸಪ್ತಮಿ ಆದ ಮೇಲೆ ಬರೋದು, ಅಂದರೆ ಏಳನೇ ತಿಥಿ ಆದ ಮೇಲೆ ನಾಳೆ ಅಷ್ಟಮಿ ಬರುತ್ತೆ, ಅದನ್ನು ಕಾಳಾಷ್ಟಮಿ ಅಂತಾರೆ.
ಪೌಷ ಕೃಷ್ಣ ಅಷ್ಟಮಿ ಅಂತಂತಾರೆ. ಈ ರೀತಿಯೆಲ್ಲ ಇದೆ. ಮತ್ತು ನಾವು ಇವತ್ತಿನ ದಿನಕ್ಕೆ ಬರೋಣ. ಇವತ್ತಿನ ದಿನದಲ್ಲಿ ನೂರು ಪರ್ಸೆಂಟು ಒಳ್ಳೆಯದು ಕೆಟ್ಟದು ಅಂತ ವಿಂಗಡಿಸಿ ನೋಡಿಕೊಳ್ಳೋಣ. ಇದರಲ್ಲಿ ನಾವು ನೋಡುವಂಥ ವಿಷಯಗಳು ಏನು ಅಂತಂದರೆ, ನೂರು ಪರ್ಸೆಂಟ್ ಕೆಟ್ಟ ಟೈಮು ಅಂತ ಹುಡುಕಿದ್ರೆ ಇವತ್ತು ಸ್ಪೆಸಿಫಿಕ್ ಆಗಿ ಮಕರ ರಾಶಿಯವರಿಗೆ ಆರು ಮೂವತ್ತೇಳರಿಂದ ದೋಷವಿದೆ, ಅಂದರೆ ಚಂದ್ರಾಷ್ಟಮಿ ದಿನ. ಜನರಲ್ ಆಗಿ ಎಲ್ಲರಿಗೂ ಹೆಂಗಿದೆ ಅಂತ ನೋಡಿದ್ರೆ ಆರು ಮೂವತ್ತೇಳರಿಂದ ಏಳು ಇಪ್ಪತ್ತೆರಡುವರೆಗೂ ದುರ್ಮುಹೂರ್ತ, ಒಂಬತ್ತು ಇಪ್ಪತ್ತೇಳರಿಂದ ಹತ್ತು ಐವತ್ತ್ಮೂರುವರೆಗೂ ರಾಹುಕಾಲ, ಹನ್ನೆರಡು ಮೂವತ್ತಾರು ಮಧ್ಯಾಹ್ನದಿಂದ ಎರಡು ಇಪ್ಪತ್ತೆರಡುವರೆಗೂ ನಕ್ಷತ್ರ ವಿಷಗಡ್ಡಿಕಾ ಕಾಲ. ಮತ್ತು ಇದು ಇನ್ನೂ ಮುಗಿದರಲ್ಲ, ನಕ್ಷತ್ರ ವಿಷಕಾಲ ಮುಗಿದಿಲ್ಲ, ಅಷ್ಟರಲ್ಲೇ ಯಮಕಂಡ ಕಾಲವು ಪ್ರಾರಂಭವಾಗುತ್ತದೆ. ಅಂದರೆ ಒಂದು ನಲವತ್ತ್ಮೂರರಿಂದ ಮೂರು ಎಂಟುವರೆಗೂ. ಮತ್ತು ರಾತ್ರಿ ಹನ್ನೊಂದು ಐವತ್ತೆರಡರಿಂದ ರಾತ್ರಿ ಒಂದು ಐವತ್ನಾಲ್ಕುವರೆಗೂ ಮೃತ್ಯು, ರಾತ್ರಿ ಒಂದು ಐವತ್ತ್ಮೂರರಿಂದ ಮೂರು ಇಪ್ಪತ್ತೆಂಟುವರೆಗೂ ವಿಷಕಾಲ. ಈ ರೀತಿಯಾಗಿ ಇವತ್ತಿನ ದಿನವಿದೆ. ಇದರಲ್ಲಿ ಶುಭ ಸಮಯ ಅಂತ ನೋಡಿದ್ರೆ ಏಳು ಇಪ್ಪತ್ತ್ನಾಲ್ಕರಿಂದ ಒಂಬತ್ತು ಇಪ್ಪತ್ತೈದು ಬೆಳಗ್ಗೆ ಎ ಎಮ್, ಹತ್ತು ಐವತ್ತೈದರಿಂದ ಹನ್ನೆರಡು ಮೂವತ್ತ್ನಾಲ್ಕು ಎ ಎಮ್, ಮಧ್ಯಾಹ್ನ ಮೂರು ಹತ್ತರಿಂದ ರಾತ್ರಿ ಹನ್ನೊಂದು ಐವತ್ತುವರೆಗೂ ಶುಭವಾಗಿದೆ. ಮತ್ತು ರಾತ್ರಿ ಅಂದರೆ ಲೇಟ್ ನೈಟು ಅಂದರೆ ಹನ್ನೆರಡು ಗಂಟೆ ಮೇಲೆ ಮೂರು ಮೂವತ್ತರಿಂದ ಬೆಳಗ್ಗೆವರೆಗೂ ಶುಭವಾಗಿದೆ. ಆದ್ದರಿಂದಾಗಿ ಬ್ರಹ್ಮ ಮುಹೂರ್ತ ಶುಭವಾಗಿದೆ. ಇದೆಲ್ಲ ಈ ದಿನದಲ್ಲಿ ನಾವು ನೋಡಿದ್ವಿ. ಒಳ್ಳೆ ಟೈಮು ಒಳ್ಳೆ ಟೈಮು ಅಂತ ಕೆಲವುದನ್ನು ಕೊಟ್ಟಿರ್ತೀವಿ. ಉದಾಹರಣೆ ಏಳು ಇಪ್ಪತ್ನಾಲ್ಕರಿಂದ ಒಂಬತ್ತು ಇಪ್ಪತ್ತೈದು. ಈ ಸಮಯದಲ್ಲಿ ಏನಿದೆ ಅಂತಂದರೆ ಏಳು ಇಪ್ಪತ್ನಾಲ್ಕರಿಂದ ಎಂಟು ಇಪ್ಪತ್ತ್ಮೂರುವರೆಗೂ ಶುಭ ಮುಹೂರ್ತ ಸಮಯ ಅಂತ ಇದೆ. ಮತ್ತು ಎಂಟು ಇಪ್ಪತ್ತ್ನಾಲ್ಕರಿಂದ ಎಂಟು ಮೂವತ್ತೊಂದುವರೆಗೂ ಗುರು ಹೊರೆ ಇದೆ. ಹಾಗಾಗಿ ನಾವು ಹೇಳಿರುವಂಥ ಸಮಯಗಳಲ್ಲಿ ಇದನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ಮತ್ತೊಂದು ಶುಭ ಸಮಯ ಇದರಲ್ಲಿ ಏನಿದೆ ಹಂಗೆ ಅಂತ ಹುಡುಕಿದ್ರೆ ಹತ್ತು ಐವತ್ತೈದರಿಂದ ಹನ್ನೆರಡು ಮೂವತ್ತ್ನಾಲ್ಕುವರೆಗೂ ಶುಭವಾಗಿದೆ ಅಂತ ಹೇಳಿದ್ವಿ. ಇದರಲ್ಲಿ ಶುಭವಾಗಿರುವಂಥ ಸಮಯಗಳು ಏನೇನು ಅಂತ ಹುಡುಕಿದ್ರೆ ಹೆಚ್ಚು ಕಮ್ಮಿ ಹನ್ನೊಂದು ಗಂಟೆಯಿಂದ ಹನ್ನೊಂದು ಐವತ್ತೆಂಟುವರೆಗೂ ಶುಭ ಮುಹೂರ್ತ ಸಮಯವಿದು. ಧನುರ್ಮಾಸವೆಲ್ಲ ಇರಲಿ, ಎಮರ್ಜೆನ್ಸಿಗೆ ಶುಭ ಮುಹೂರ್ತ. ಶುಭ ಮುಹೂರ್ತ ಅಂತಂದರೆ ಮದುವೆ ಮುಂತಾದ ಕಾರ್ಯಗಳು ಅಂತಲ್ಲ, ಒಳ್ಳೆಯ ಕಾರ್ಯಗಳಿಗೆ ಅಂತ. ಯಾಕೆಂತಂದರೆ ಮಾಸವನ್ನು ನೋಡ್ಕೋಬೇಕು. ಮತ್ತು ಶುಕ್ರ ಹೊರೆ ಇದೆ, ಹೆಣ್ಣು ಮಕ್ಕಳಿಗೆ ಒಳ್ಳೆಯ ಸಮಯ. ಬೇಕರಿ ಸ್ವೀಟ್ ಸ್ಟಾಲ್ ಇರೋರಿಗೆ ಇಟ್ಟಿರೋರಿಗೆ ಒಳ್ಳೆಯ ಸಮಯವಿದು. ಈ ಸಮಯದಲ್ಲಿ ಶುಕ್ರ ಶಾಂತಿ, ಶುಕ್ರ ಪೂಜೆಯನ್ನು ಮಾಡ್ಬೋದು. ಅಂದರೆ ಹತ್ತು ಐವತ್ತೈದರ ಮೇಲೆ ಹನ್ನೊಂದು ಇಪ್ಪತ್ತೊಂದು ಒಳಗಡೆ ಶುಕ್ರ ಶಾಂತಿ.
ಮತ್ತು ಇದೇ ಸಮಯದಲ್ಲಿ ಅಂದರೆ ಹತ್ತು ಐವತ್ತೈದರಿಂದ ಹನ್ನೆರಡು ಹದಿನೆಂಟು ಒಳಗಡೆ ಅಮೃತ ಗಳಿಗೆ ಇದೆ. ಈ ಸಮಯದಲ್ಲಿ ಮಾಡುವಂಥದ್ದು ಎಲ್ಲ ದೋಷಗಳನ್ನು ದೂರ ಮಾಡುವ ಸಮಯವಿದು. ಹಾಗಾಗಿ ಇದನ್ನು ಸರಿಯಾಗಿ ಪರಿಗಣಿಸಿ ನಿಮ್ಮ ನಿಮ್ಮ ಕಾರ್ಯಗಳನ್ನು ಮಾಡ್ಬೋದು. ನಾವು ಫಸ್ಟೇ ಅಂದಿವೆ, ಒಳ್ಳೆಯ ಟೈಮಲ್ಲಿ ಕೆಟ್ಟ ಟೈಮ್ ಇರಬಾರ್ದು. ಕೆಟ್ಟ ಟೈಮಲ್ಲಿ ಒಳ್ಳೆಯ ಟೈಮ್ ಇದ್ದರೆ ಅದು ಹಾಗೆ ಕಂಟಿನ್ಯೂ ನಡೆಸ್ಕೊಂಡು ಹೋಗ್ಬೋದು. ಇದರಲ್ಲಿ ನಾವು ಫಸ್ಟೇ ಹೇಳಿದಂತೆ ಧನಹಾನಿ ಅಂತ ಇವತ್ತಿರೋದ್ರಿಂದ ಹಣಕಾಸಿನ ಬಂಡವಾಳ ಹಾಕೋದನ್ನು ಬಿಟ್ಟುಬಿಡಿ. ಆದರೆ ಶುಭ ಖರ್ಚುಗಳಾಗಿ ಇದ್ದರೆ ಅದನ್ನು ಮಾತ್ರ ಮಾಡಿ. ಆವಾಗ ಧನಹಾನಿ ಅನ್ನೋ ವಿಷಯ ಹೋಗಿ ಖರ್ಚು ಮಾತ್ರ ಇರುತ್ತದೆ, ಧನ ವ್ಯಯ ಅಂತ ಬರುತ್ತದೆ. ಹೆಚ್ಚಾಗಿ ಗಮನ ಕೊಟ್ಕೊಳ್ಳಿ. ಇದರಂತೆ ನೀವು ಪರಿಶೀಲಿಸಿದರೆ ದೋಷಗಳೆಲ್ಲ ದೂರವಾಗ್ಬಿಡ್ತದೆ. ಎಷ್ಟೇ ದೋಷಗಳಿದ್ದರೂ ಶುಭ ಸಮಯ ನಮ್ಮನ್ನು ಕಾಪಾಡುತ್ತೆ ಅಂತ ಈ ರೀತಿಯಾದ ವಿಷಯಗಳಲ್ಲಿ ಈಗ ಬೆಳಗಿನ ಜಾವ ಅಂತ ನೋಡಿದ್ವಿ. ಬೆಳಗಿನ ಜಾವದಲ್ಲಿ ಮತ್ತು ಮಧ್ಯರಾತ್ರಿಯಲ್ಲಿ ಒಂಬತ್ತು ಗಂಟೆ ಹತ್ತು ನಿಮಿಷದ ಮೇಲೆ ಶುಭವಾಗಿದೆ ಅಂತಂದಿವಿ. ಅದರಲ್ಲೂ ಈ ಒಂಬತ್ತು ಗಂಟೆ ಹತ್ತು ನಿಮಿಷದಿಂದ ಹತ್ತು ನಲವತ್ತ್ಮೂರುವರೆಗೂ ಇನ್ನೂ ಶುಭವಾಗಿದೆ, ಸುಖಕಾಲ. ಈ ಸಮಯದಲ್ಲಿ ಗುರು ಹೊರೆ ಇದೆ. ಈ ಸಮಯದಲ್ಲಿ ಶುಭ ಮುಹೂರ್ತವಿದೆ. ಈ ಸಮಯದಲ್ಲಿ ಸಿಂಹಲಗ್ನ ಇದೆ. ಇಷ್ಟೆಲ್ಲ ಶುಭವಾಗಿರೋದು ರಾತ್ರಿಯಲ್ಲಿ. ರಾತ್ರಿಯಲ್ಲಿ ನಾವೇನು ಮಾಡ್ತೀವಿ? ಪ್ರಯಾಣ ಮಾಡ್ತೀವಿ. ಕೆಲವು ಕಾಂಟ್ಯಾಕ್ಟ್ಗಳಿರುತ್ತದೆ. ಬಿಸ್ನೆಸ್ ವಿಷಯವಾಗಿ ಯಾರಿಗಾದ್ರು ನೈಟಲ್ಲಿ ಫೋನ್ ಮಾಡಿ ಮಾತಾಡ್ತೀವಿ. ಮತ್ತು ಇನ್ನೊಂದು ಮಗುವಿಗಾಗಿ ರೆಡಿ ಆಗೋರು ಇರ್ತಾರೆ ದಂಪತಿಗಳು. ಈ ರೀತಿಯಾಗಿ ಎಲ್ಲವೂ ಇದೆ. ಆದರೆ ಇವತ್ತು ದಂಪತಿಗಳು ರೆಡಿಯಾದರೂ ಕೂಡ ಮಗು ಹುಟ್ಟೋದಕ್ಕೆ ಹತ್ತು ತಿಂಗಳಾಗುತ್ತದೆ. ಒಂಬತ್ತು ತಿಂಗಳು ಕಳೆದು ಹತ್ತನೇ ತಿಂಗಳಲ್ಲಿ ಮಗು ಹುಟ್ಟುತ್ತದೆ. ಆ ಸಮಯ ಶುಭ ಸಮಯವಾಗಿರಬೇಕು. ಹಾಗಾಗಿ ಒಳ್ಳೆಯದು ಅಂತ ಹೇಳಿದ್ದೀವಿ ಅಷ್ಟೇ. ಆದರೆ ಅದೆಲ್ಲ ಪ್ಲ್ಯಾನ್ ಮಾಡಿಕೊಳ್ಳಿ ಡಾಕ್ಟರ್ ಮತ್ತು ಒಳ್ಳೆಯ ಅಸ್ಟ್ರಾಲಜರ್. ಯಾಕೆಂತಂದರೆ ಆ ಲಗ್ನ, ಆ ಸಮಯದಲ್ಲಿ ನಕ್ಷತ್ರ, ಮರಣಯೋಗವ ಅಶುಭ ಯೋಗವ, ಮಗು ಹುಟ್ಟುವ ಸಮಯ, ಇದೆಲ್ಲ ನೋಡಬೇಕಾಗ್ತದೆ. ಇನ್ನೂ ಅದರಲ್ಲಿ ಬೇಕಾದಷ್ಟು ವಿಷಯಗಳಿದೆ. ಅದರಲ್ಲಿ ನಮ್ಮಲ್ಲಿ ಒಂದು ಪ್ಯಾಕೇಜೇ ಇದೆ. ಕೂತು ನೀವು ಅಷ್ಟೊತ್ತು ಡೀಟೇಲ್ ಕೇಳಿದ ಮೇಲೆ ಎರಡು ಅವರ್ ಮೂರು ಅವರ್ ಆಗುತ್ತದೆ ಅದು. ಆದ್ದರಿಂದ ಅದರ ವಿಷಯದಲ್ಲಿ ಖಂಡಿತವಾಗಿ ಗಮನ ಕೊಡಿ. ನಾವು ಅಂದಂಗೆ ಇವತ್ತಿನ ದಿನ ಪೂರ್ತಿ ಹೇಗಿದೆ ಅಂತ ಒಂದೊಂದು ನಕ್ಷತ್ರಕ್ಕೂ ಒಂದೊಂದು ರಾಶಿಯವರೆಗೂ ನೋಡೋಣ. ಅಶ್ವಿನಿ ನಕ್ಷತ್ರ ಮೇಷರಾಶಿ, ಈ ದಿನ ಪೂರ್ತಿ ಸಂಪತ್ತಿದೆ, ಸ್ವಲ್ಪ ಕಾರ್ಯವಿಘ್ನ ಉಂಟು. ಭರಣಿ ನಕ್ಷತ್ರ ಮೇಷರಾಶಿಯವರಿಗೆ ಜನ್ಮತಾರೆ, ಆದ್ದರಿಂದ ಸ್ವಲ್ಪ ಹೆಚ್ಚಿನ ಗಮನ ಕೊಡಿ. ಕೃತಿಕಾ ನಕ್ಷತ್ರ ಮೇಷರಾಶಿಯವರಿಗೆ ಪರಮ ಮಿತ್ರಧಾರೆ, ಕಾರ್ಯವಿಘ್ನವೂ ಉಂಟು. ಗಣಪತಿಯನ್ನು ಪ್ರಾರ್ಥನೆ ಮಾಡಿಕೊಳ್ಳಿ. ಕೃತಿಕಾ ನಕ್ಷತ್ರ ವೃಷಭ ರಾಶಿ ಪರಮ ಮಿತ್ರಧಾರೆ, ಅದೇ ಸಮಯದಲ್ಲಿ ರೋಗ ಭಯ ಉಂಟು. ಚಿಕ್ಕದಾಗಿ ಕೆಮ್ಮಾದರೂ ಗಮನ ತಗೊಳ್ಳಿ, ಬಿಸಿ ನೀರು ಕುಡ್ಕೊಳ್ಳಿ, ಯಾಕೆಂದರೆ ಸೇಫ್ಟಿ ಫಸ್ಟ್ ನೋಡ್ಕೊಳ್ಳಿ. ರೋಹಿಣಿ ನಕ್ಷತ್ರ ವೃಷಭ ರಾಶಿ ಶುಭವಾಗಿದೆ.
ರೋಗಭಯ ಮಾತ್ರ ಸ್ವಲ್ಪ ತೋರಿಸ್ಕೊಳ್ತದೆ. ಮೃಗಶೀರ್ಷ ನಕ್ಷತ್ರ ವೃಷಭ ರಾಶಿ, ಟೆನ್ಷನ್ ಇದೆ, ರೋಗ ಭಯವಿದೆ, ಹೇಳ್ಕೊಳ್ಳುವಂತೆ ಇಲ್ಲ. ಹಾಗಾಗಿ ಕುಲದೇವತಾ ಪೂಜೆ ಖಂಡಿತವಾಗಿ ಉಪಯೋಗ ಆಗುತ್ತದೆ, ಶುಭವನ್ನು ಕೊಡುತ್ತದೆ. ಮೃಗಶೀರ್ಷ ನಕ್ಷತ್ರ ಮಿಥುನ ರಾಶಿ, ಟೆನ್ಷನ್ ಉಂಟು, ಆದರೆ ಲಾಭಕ್ಕೇನು ತೊಂದರೆಗಳಿಲ್ಲ. ಆರುದ್ರ ನಕ್ಷತ್ರ ಮಿಥುನ ರಾಶಿ, ಅನುಕೂಲವಿದೆ, ದ್ರವ್ಯ ಲಾಭವಿದೆ. ಹಾಗಾಗಿ ಅದು ಸಂಬಂಧಪಡುವಂಥ ಕಾರ್ಯಗಳಲ್ಲಿ ನಾವು ಕೊಟ್ಟಿರುವ ಒಳ್ಳೆಯ ಸಮಯವನ್ನು ಉಪಯೋಗಿಸಿ ಅದನ್ನು ಸರಿ ಮಾಡಿಕೊಳ್ಳಿ. ಪುನರ್ವಸು ನಕ್ಷತ್ರ ಮಿಥುನ ರಾಶಿ ಖಂಡಿತವಾಗಿ ಶುಭವಾಗಿಲ್ಲ, ಆದ್ದರಿಂದ ಯಾವ ಕಾರ್ಯ ಬೇಕೋ ಅಷ್ಟು ಮಾತ್ರ ಮಾಡಿಕೊಳ್ಳಿ. ಪುನರ್ವಸು ನಕ್ಷತ್ರ ಕರ್ಕಾಟಕ ರಾಶಿ ಪ್ರತ್ಯೇಕ ತಾರೆ, ಶುಭವಾಗಿಲ್ಲ. ಆದರೂ ನಾವು ಹೇಳುವಂಥದ್ದು ಏನು ಅಂದರೆ, ನಿಮಗೆ ಮಾತ್ರ ಚೆನ್ನಾಗಿಲ್ಲ ಅಂತಂದರೆ ನಿಮ್ಮ ಮನೆಯಲ್ಲಿರುವ ಬೇರೆ ಬೇರೆ ನಕ್ಷತ್ರದವರಿಗೆ ಯಾರಿಗೂ ಚೆನ್ನಾಗಿದೆ ಅಂತ ನಾವು ಹೇಳಿದೀವೋ ಅವರ ಪ್ರಕಾರ ಮಾಡ್ಬೋದು, ಅವರು ಪ್ರಾರಂಭ ಮಾಡಬಹುದು, ಗಮನ ಕೊಟ್ಕೊಳ್ಳಿ. ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ, ಆರೋಗ್ಯ ಉಂಟು, ಸ್ವಲ್ಪ ಹೆಚ್ಚಿನ ಖರ್ಚುಗಳು ಬರುತ್ತದೆ, ಅದನ್ನು ಖಂಡಿತವಾಗಿ ಮೇಂಟೈನ್ ಮಾಡಿ ಸರಿ ಮಾಡಿಕೊಳ್ಳಿ. ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿ, ಏಟು ಗಾಯಗಳು, ಧನಹಾನಿ, ಬೇರೆ ರೀತಿಯಾಗಿ ಹೆಚ್ಚಿನ ಖರ್ಚುಗಳು, ಇದನ್ನೆಲ್ಲ ಪ್ಲಾನ್ ಮಾಡಿ ನಿಲ್ಲಿಸಿ ಇನ್ನೊಂದು ದಿನ ಮಾಡಿಕೊಳ್ಳೋಣ. ಮಕಾ ನಕ್ಷತ್ರ ಸಿಂಹರಾಶಿ, ಸಂಪತ್ತಿದೆ, ಶರೀರ ಸುಖವಿದೆ, ಆದ್ದರಿಂದಾಗಿ ಇದು ಶುಭಕರವಾಗಿದೆ. ಪುಬ್ಬ ನಕ್ಷತ್ರ ಸಿಂಹರಾಶಿ, ಜನ್ಮತಾರೆ, ಆದ್ದರಿಂದ ಫಿಫ್ಟಿ ಪರ್ಸೆಂಟ್ ಇವತ್ತು ಚೆನ್ನಾಗಿದೆ. ನಂತರ ಉತ್ತರ ನಕ್ಷತ್ರ ಸಿಂಹರಾಶಿ, ಪರಮಮಿತ್ರತಾರೆ, ಶರೀರ ಸುಖವೆಲ್ಲ ಕೂಡಿ ಬಂದಿರುವಂಥ ದಿನವಿದು. ಉತ್ತರ ನಕ್ಷತ್ರ ಕನ್ಯಾ ರಾಶಿ, ಪರಮಮಿತ್ರತಾರೆ, ಆದ್ದರಿಂದಾಗಿ ಖಂಡಿತ ಮಿತ್ರರಿಂದ ಲಾಭವೂ ಉಂಟು, ಅಭಿವೃದ್ಧಿಯೂ ಇದೆ. ಹಸ್ತ ನಕ್ಷತ್ರ ಕನ್ಯಾ ರಾಶಿ, ಮಿತ್ರತಾರೆ ಮತ್ತು ಶುಭವುಂಟು, ವ್ಯಯ ಮಾತ್ರ ಇರುತ್ತದೆ, ಅದು ಒಂದು ದೊಡ್ಡ ವಿಷಯವೂ ಅಲ್ಲ. ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ ಖಂಡಿತವಾಗಿ ಶುಭವಾಗಿಲ್ಲ, ವೇಸ್ಟ್ ಖರ್ಚುಗಳಾಗುತ್ತದೆ, ಪ್ಲಾನ್ ಮಾಡಿ ಅದನ್ನು ನಿಲ್ಲಿಸಿ. ಚಿತ್ತಾ ನಕ್ಷತ್ರ ತುಲಾರಾಶಿ, ಟೆನ್ಷನ್ ಇದೆ, ಆದರೂ ಇಷ್ಟಾರ್ಥ ಸಿದ್ಧಿ ಉಂಟು. ನಂತರ ನೋಡುವಂಥದ್ದು ಸ್ವಾತಿ ನಕ್ಷತ್ರ ತುಲಾರಾಶಿ, ಅನುಕೂಲವಿದೆ, ಇಷ್ಟಾರ್ಥ ಸಿದ್ಧಿ ಇದೆ, ಶುಭಕರವಾಗಿದೆ. ನಂತರ ನೋಡುವಂಥದ್ದು ವಿಶಾಖ ನಕ್ಷತ್ರ ತುಲಾರಾಶಿ, ಖಂಡಿತವಾಗಿ ಶುಭವಾಗಿಲ್ಲ, ಅಂದರೆ ತಾನೇ ಬರುವಂಥದ್ದನ್ನು ಅನುಭವಿಸಿ. ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ ಪ್ರತ್ಯೇಕ ತಾರೆ, ಫಿಫ್ಟಿ ಪರ್ಸೆಂಟ್ ಮಾತ್ರನೇ ಇರೋದು, ಹಂಗಾಗಿ ಅದಕ್ಕೂ ಹಿರಿಯರ ಆಶೀರ್ವಾದ ಬೇಕಾಗುತ್ತದೆ. ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ, ಆರೋಗ್ಯ ಉಂಟು, ಅಭಿವೃದ್ಧಿ ಇದೆ, ಹಂಗಾಗಿ ಶುಭಕರವಾಗಿದೆ. ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ, ಏಟು ಗಾಯಗಳು, ಆದ್ದರಿಂದ ಗುರುವಿನ ಆಶೀರ್ವಾದ ಪಡ್ಕೊಳ್ಳಿ. ಕೆಲವರು ದೂರ ಇರ್ಬೋದು, ಫೋನ್ ಮಾಡಿ ಆಶೀರ್ವಾದ ತಗೋಬೋದು, ಅದೂ ಖಂಡಿತವಾಗಿ ಕೆಲಸ ಮಾಡುತ್ತದೆ. ನಂತರ ನೋಡುವಂಥದ್ದು ಮೂಲ ನಕ್ಷತ್ರ ಧನುಸು ರಾಶಿ, ಸಂಪತ್ತಿದೆ, ಸ್ವಲ್ಪ ಸ್ವಲ್ಪ ತಡೆಗಳು ಉಂಟು, ಅದನ್ನು ಸರಿಯಾಗಿ ಪೂಜೆ ಮಾಡಿ ಸರಿ ಮಾಡಿಕೊಳ್ಳಿ.
ಪೂರ್ವಾಷಾಢ ನಕ್ಷತ್ರ ಧನುಸು ರಾಶಿ ಖಂಡಿತವಾಗಿ ಜನ್ಮತಾರೆಯಾಗಿರೋದರಿಂದ ಪಕ್ಷಿ ಪ್ರಾಣಿಗಳಿಗೆ ಮೇವಾಗಬೇಕು. ದೇವರ ಖರ್ಚು ಅಂತ ಸ್ವಲ್ಪ ಮಾಡಿಕೊಳ್ಳಿ. ಉತ್ತರಾಷಾಢ ನಕ್ಷತ್ರ ಧನುಸು ರಾಶಿ ಖಂಡಿತವಾಗಿ ಶುಭಕರವಾಗಿದೆ, ಆದ್ದರಿಂದ ಶುಭದಿನವಾಗಿದೆ ನಿಮಗೆ. ಉತ್ತರಾಷಾಢ ನಕ್ಷತ್ರ ಮಕರ ರಾಶಿ ಶುಭವಾಗಿದೆ, ಆರೋಗ್ಯ ಮಾತ್ರ ನೋಡ್ಕೊಳ್ಳಿ. ಶ್ರವಣ ನಕ್ಷತ್ರ ಮಕರ ರಾಶಿ ಮಿತ್ರಧಾರೆ, ಪರಮ ಮಿತ್ರಧಾರೆ ಅಂತ ದಿನಪೂರ್ತಿ ಶುಭವಾಗಿದೆ. ಧನಿಷ್ಠ ನಕ್ಷತ್ರ ಮಕರ ರಾಶಿ ಟೆನ್ಷನ್ ಇದೆ, ಟೆನ್ಷನ್ ಬಿಟ್ಟುಬಿಡಿ, ಕೂಲಾಗಿರಿ ಇವತ್ತು, ಸ್ವಲ್ಪ ಜಾಲಿಯಾಗಿರಿ ಫ್ಯಾಮಿಲಿಯಲ್ಲೂ ಕೂಡ. ಧನಿಷ್ಠ ನಕ್ಷತ್ರ ಕುಂಭರಾಶಿ ಟೆನ್ಷನ್ ಇದೆ, ಆದ್ದರಿಂದ ಎಚ್ಚರ. ಶತಭಿಷ ನಕ್ಷತ್ರ ಕುಂಭರಾಶಿ ಅನುಕೂಲ ಉಂಟು, ಸುಖವೂ ಇದೆ. ಚಿಕ್ಕ ಚಿಕ್ಕ ಕಾರ್ಯಗಳನ್ನ, ಮನಸ್ಸಲ್ಲಿರುವ ಆಸೆಗಳನ್ನು ಈ ದಿನದಲ್ಲಿ ಈಡೇರಿಸಿಕೊಳ್ಳಿ. ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿ ಖಂಡಿತವಾಗಿ ಶುಭವಲ್ಲ, ಹಾಗಾಗಿ ಆರಾಮ ಇರುವಂಥದ್ದು ಉತ್ತಮ. ಕೆಲಸಕ್ಕೆ ಹೋಗೋರು ಖಂಡಿತವಾಗಿ ಹೋಗಿ ಬನ್ನಿ, ಅಲ್ಲೂ ಕೂಡ ಸ್ವಲ್ಪ ನಿಧಾನ. ಪೂರ್ವ ಭಾದ್ರಪದ ನಕ್ಷತ್ರ ಮೀನರಾಶಿ ಶುಭವಲ್ಲ, ಅಶುಭವಾಗಿದೆ. ಆದರೂ ಶತ್ರುಗಳು ಎಲ್ಲವನ್ನೂ ಮೀರಿ ನಿಮ್ಮನ್ನು ಏನೂ ಮಾಡೋಕ್ಕಾಗೋದಿಲ್ಲ. ಉತ್ತರ ಭಾದ್ರಪದ ನಕ್ಷತ್ರ ಮೀನರಾಶಿ ಕ್ಷೇಮ ಉಂಟು, ಶತ್ರುನಾಶವಿದೆ, ಶುಭದಿನವಾಗಿದೆ ಈ ದಿನ. ಇದರಲ್ಲಿ ನಾವು ಕೊಟ್ಟಿರುವಂಥ ಒಳ್ಳೆಯ ಸಮಯವನ್ನು ಉಪಯೋಗಿಸ್ಕೊಳ್ಳಿ. ರೇವತಿ ನಕ್ಷತ್ರ ಮೀನರಾಶಿ ವಿಪತ್ತಿದೆ, ಆದರೂ ಎಚ್ಚರವಾಗಿದ್ದರೆ ಎಲ್ಲವನ್ನು ದೂರ ಮಾಡ್ಬೋದು. ಶುಕ್ರ ಶಾಂತಿಯನ್ನು ಇವತ್ತು ಮಾಡಿಕೊಳ್ಳಿ. ಅವರೆಕಾಳು ಬಿಳಿ ಹೂವು ಇಟ್ಟು ಶುಕ್ರನಿಗೆ ಪೂಜೆ ಮಾಡ್ಬೋದು. ಸಾಯಂಕಾಲದಲ್ಲಿ ಲಕ್ಷ್ಮೀ ಪೂಜೆ ಮಾಡಿಕೊಳ್ಳಿ, ದೋಷವೆಲ್ಲ ದೂರವಾಗುತ್ತದೆ. ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಧನ್ಯವಾದಗಳು.